ಸಿದ್ದರಾಮಯ್ಯ ಅವರಿಗೆ ಯಾಕೆ ಈ ರೀತಿ ಮಾತಾಡ್ತಾರೆ ಜವಾಬ್ದಾರಿ ಇದ್ದಾರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದಾರೆ ಮತ್ತು ಇಡೀ ಜನಮಾನಸದಲ್ಲಿ ಏನೊಂದು ಮೊನ್ನೆ ಉಗ್ರಗಾಮಿಗಳು ಸುಮಾರು ಇಪ್ಪತ್ತೆಂಟು ಜನರನ್ನ ಹತ್ಯೆ ಮಾಡಿದ್ರು ಇಡೀ ದೇಶ ಅವ್ರ ಸಲುವಾಗಿ ಕಣ್ಣೀರು ಹಾಕ್ತಾ ಇದೆ ಉಗ್ರಗಳಿಂದ ಅದಕ್ಕೆ ಸರಿಯಾದಂಥ ಪಾಠವನ್ನು ಪಾಕಿಸ್ತಾನ ಕಲಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ಜನರ ಭಾವನೆ ಇರುವಂಥ ಸಂದರ್ಭದಲ್ಲಿ ಜನರ ಆಕ್ರೋಶ ಇರುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯವ್ರು ಬಹುಶಃ ಬಹುಶಃ ನನಗನ್ಸು ಮಟ್ಟಿಗೆ ಭಾಳ ಟಾರ್ಗೆಟ್ ಆಗಿ ಅಂದರೆ ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಅಲ್ಪಸಂಖ್ಯಾತ ತುಷ್ಟೀಕರಣ ಹಿನ್ನೆಲೆ ಇಟ್ಟುಕೊಂಡು ಅವರು ಈ ರೀತಿಯಂತಹದ್ದು ಬೋಧನೆ ಮಾಡುವಂಥ ಸ್ಟಾರ್ಟ್ ಮಾಡಿದ್ದಾರೆ ಮತ್ತು ಕೇಂದ್ರ ಸರ್ಕಾರ ಅವರು ಕೇಂದ್ರ ಸರ್ಕಾರ ಅವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ ಮತ್ತು ಎಲ್ಲಿವರಿಗಂದ್ರೆ ಅಲ್ಲಿ ಸಿಂಧೂ ನದಿಯಿಂದ ನೀರನ್ನು ಬಿಡುವಂಥದ್ದಕ್ಕೂ ಸಹಿತ ಅದೇನು ಒಪ್ಪಂದ ಆಗಿತ್ತು ಅದನ್ನು ರದ್ದು ಮಾಡುವಂಥ ಕೆಲಸವನ್ನು ಮೋದಿ ಮೋದಿಜಿಯವರು ಸರ್ಕಾರ ಮಾಡಿದ್ದಾರೆ ಮತ್ತು ಟೈಮ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ನಿರ್ಧಾರ ಅನ್ನುವಂಥದ್ದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ ಮತ್ತು ಅಧಿಕೃತವಾಗಿ ಏನು ವಾರ್ ಡಿಕ್ಲೇರ್ ಮಾಡಿಲ್ಲ ಈ ಸಂದರ್ಭದಲ್ಲಿ ಪಾಕಿಸ್ತಾನದವರನ್ನು ಪ್ಲೀಸ್ ಮಾಡೋ ಸಲುವಾಗಿ ಮತ್ತು ಅದರಲ್ಲಿ ಭಾಳ ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನು ಮುಸ್ಲಿಂ ಸಮುದಾಯವನ್ನು ಪ್ಲೀಸ್ ಮಾಡೋ ಸಲುವಾಗಿ ಈ ರೀತಿಯಾದಂಥ ಒಂದು ಕೆಳಮಟ್ಟದ ಹೇಳಿಕೆಯನ್ನು ಮುಖ್ಯಮಂತ್ರಿ ಕೊಟ್ಟಿದ್ದು ಇದು ಕಂಡನಾರ ಬಹುಶಃ ಆ ಒಂದು ಸ್ಥಾನದಲ್ಲಿದ್ದಂಥವ್ರು ಈ ರೀತಿ ಹೇಳಿಕೆಗಳನ್ನ ಕೊಡಬಾರ್ದಾಗಿತ್ತು ಅದು ಕೇಂದ್ರ ಸರ್ಕಾರ ಬಿಡುವಂಥದ್ದು ನಿರ್ಧಾರ ಏ ವಾರ್ ಡಿಕ್ಲೇರ್ ಮಾಡಬೇಡ್ರಿ ಯುದ್ಧ ಮಾಡಬೇಡ್ರಿ ಅಂತಂದರೆ ಇದು ದೇಶಕ್ಕೆ ಒಂದು ಅಪಮಾನ ಇದು ಈ ರೀತಿ ಎಲ್ಲ ಸಹಿಸಿಕೊಂಡು ಇವತ್ತು ಇಪ್ಪತ್ತಾರು ಇಪ್ಪತ್ತೆಂಟು ಜನರ ಹತ್ಯೆ ಆಗಿ ಇವತ್ತು ಅದನ್ನ ಸಹಿಸಿಕೊಂಡು ಯಾವ ರೀತಿ ಕೇಳ್ತಾರಂತಂದರೆ ಯುದ್ಧ ಮಾಡಿದರೆ ಆ ಇಪ್ಪತ್ತಾರು ಜನರು ಜೀವ ವಾಪಸ್ ಬರ್ತೀನಿ ಅಂತ ಹೇಳಿ ಅಂದ್ರೆ ಇದೇ ರೀತಿ ಸಹಿಸಿಕೊಂಡು ಹೋಗಬೇಕು ನಾವು ಇವತ್ತು ಇಪ್ಪತ್ತೈದು ಮಂದಿ ಮತ್ತೆ ರೀತಿ ಬಿಟ್ಟರೆ ನೀವು ಇದನ್ನು ವಾರ್ನಿಂಗ್ ಮಾಡದೇ ಇದ್ರೆ ವಾರ್ನಿಂಗ್ ಮಾಡದೇ ಇದ್ರೆ ಅಟ್ಯಾಕ್ ಮಾಡದೇ ಇದ್ರೆ ಪಾಕಿಸ್ತಾನ ಮೇಲೆ ಇದು ರಿಪೀಟೇಶನ್ ಆಗ್ತದೆ ಉಗ್ರಗಾಮಿಗಳಿಗೆ ಸ್ಕೋಪ್ ಕೊಟ್ಟಂಗೆ ಆಗ್ತದೆ ಇದನ್ನು ಒಂದು ಸಣ್ಣ ವಿಚಾರವನ್ನು ಅರ್ಥ ಮಾಡ್ಕೊಳ್ಳೋದಂತ ಒಬ್ಬ ಮುಖ್ಯಮಂತ್ರಿ ಇದ್ದಾರಲ್ಲ ನಮಗೆ ನಾಚಿಕೆ ಬರ್ತದೆ ಇಂಥ ಮುಖ್ಯಮಂತ್ರಿ ಈ ರೀತಿ ಹೇಳಿಕೆ ಕೊಟ್ಟಿದ್ದು ನಮಗೆಲ್ಲ ನಾಚಿಕೆ ಪಡುವಂಥದ್ದು ಅಲ್ಲ ಸರಿನ ಅಲ್ಲ ನಾನು ಹೇಳ್ತಿರಲ್ಲ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದಾರೆ ಮತ್ತು ಅವರು ಅಧ್ಯಕ್ಷರು ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷ ಹೇಳ್ತಾರೆ ನೀವು ಯಾವುದೇ ನಿರ್ಧಾರಗಳನ್ನು ಕೈಕೊಳ್ರಿ ಮತ್ತು ಇದು ರಿಪೀಟಿಂಗ್ ಅಗದಿ ಆದಂಥ ಒಂದು ಉತ್ತರ ಕೊಡಬೇಕು ಅವರಿಗೆ ಅನ್ನುವಂಥದ್ದು ಖರ್ಗೆ ಅವ್ರು ಹೇಳ್ತಾರೆ ನಮ್ಮ ನೀವು ಯಾವುದೇ ಕ್ರಮವನ್ನು ಕೈಕೊಂಡ್ರೆ ನಮ್ಮ ಸಪೋರ್ಟ್ ಇದೆ ಅಂತ ಹೇಳಿ ಖರ್ಗೆ ಅವರು ಒಂದು ಕಡೆ ಮಾತಾಡ್ತಾರೆ ಆದರೆ ಇವರು ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಸಲುವಾಗಿ ಈ ರೀತಿಯಾದಂಥ ಕ್ಷುಲ್ಲಕ ಮಠದ ಕೆಳ ಹಂತದ ಕೆಳಮಟ್ಟದ ಹೇಳಿಕೆ ಕೊಡುವ ಮುಖಾಂತರ ತಮ್ಮ ಸಣ್ಣತನ ಎಷ್ಟಿದೆ ಅನ್ನುವಂಥ ಅಂತ ತೋರಿಸ್ಕೊಟ್ಟಿದ್ದಾರೆ ಬಹುಶಃ ಕೇವಲ ಅಲ್ಲಿ ಬಹುಶಃ ನಾ ಬೆಳಗ್ಗೆ ನಾನು ನೋಡ್ತಾ ಇದ್ದೆ ಇದರಲ್ಲಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಟಿ ವಿ ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯ ಹೆಸರು ಬರ್ತಾ ಇದೆ ಸಿದ್ದರಾಮಯ್ಯನವರು ಅಂದರೆ ಯುದ್ಧ ಮಾಡಬೇಡ್ರಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯರು ಅಂತ ಹೇಳಿ ಪಾಕಿಸ್ತಾನ ಟಿ ವಿಯಲ್ಲಿ ಸುದ್ದಿವಾಹಿನಿಗಳಲ್ಲಿ ಬರ್ತಾ ಇದೆ ಅಂದರೆ ಬಹುಶಃ ಪಾಕಿಸ್ತಾನದಲ್ಲಿ ಭಾಳ ಪಾಪ್ಯುಲರ್ ಆಗಿ ಕೊಟ್ಟಿದ್ದಾರೆ ಕಳಿಸ್ ಸಿದ್ದರಾಮಯ್ಯ ಇಲ್ಲಿ ಸಾಕಿನ ಕರ್ನಾಟಕ ಭಾರತ ದೇಶ ಸಾಕಿನ್ನ ಇನ್ನು ಪಾಕಿಸ್ತಾನದಲ್ಲಿ ನಾನು ಪಾಪ್ಯುಲರ್ ಬಹುಶಾ ನೆಕ್ಸ್ಟ್ ಅವ್ರು ಪಾಕಿಸ್ತಾನಕ್ಕೆ ಹೋಗ್ಬಿಡುದು ಚಲೋ ಸಿದ್ದರಾಮಯ್ಯ ನೋಡ್ರಿ ಭದ್ರತೆ ಮಾಡುವಂಥದ್ದು ಮಾಡೇ ಇರ್ತಾರೆ ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ ಒಂದು ಸರ್ಕಾರ ಅನ್ನುವಂಥವ್ರು ನಡೆಸುವಂಥವ್ರು ಅದ್ರ ಜವಾಬ್ದಾರಿ ಅದು ಮಾಡೇ ಮಾಡ್ತಾರೆ ಕೇಂದ್ರ ಸರ್ಕಾರ ಆದ್ರೆ ಅದ್ರ ಬಗ್ಗೆ ಕಿವಿ ಮಾತು ಹೇಳೋದು ಬೇಡ ಯುದ್ಧ ಮಾಡಬೇಡ್ರಿ ಅಂತ ಹೇಳುವಂಥದ್ದು ಏನಿದೆ ಅಲ್ಲ ಪ್ರವೃತ್ತಿ ಇದು ಬಹುಶಃ ದೇಶ ದ್ರೋಹದ ಕೆಲಸ ಅಂತ ನಾನು ಹೇಳ್ತೀನಿ ಇದಕ್ಕೆ ದೇಶಕ್ಕೆ ಒಂದು ಸಂರಕ್ಷಣೆ ಕೊಡುವಂಥದ್ದು ದೇಶಕ್ಕೆ ಜನರಲ್ಲಿ ಒಂದು ಸ್ವಾಭಿಮಾನ ಬೆಳೆಸುವಂಥದ್ದು ದೇಶಭಕ್ತಿನ ಬೆಳೆಸುವಂಥದ್ದು ಕೆಲಸ ಸಿದ್ದರಾಮಯ್ಯ ಮಾಡ್ತಾ ಇಲ್ಲ ಕೇವಲ ಅಲ್ಪಸಂಖ್ಯಾತರ ಹೋಟು ಆ ಮುಸ್ಲಿಂ ಸಮುದಾಯವನ್ನು ಪ್ಲೀಸ್ ಮಾಡಿಸೋ ಹಾಗೆ ಇದೆಲ್ಲ ಮಾಡ್ತಾ ಇದಾರೆ ಇಲ್ಲಿ ಬ ಇಲ್ಲಿ ಕರ್ನಾಟಕ ಮುಸ್ಲಿಂ ಅಷ್ಟೇ ಅಲ್ಲ ದೇಶದ ಮುಸ್ಲಿಂ ಅಷ್ಟೇ ಅಲ್ಲ ಇನ್ನು ಪಾಕಿಸ್ತಾನದ ಮುಸ್ಲಿಮಾನು ಸಹಿತ ಪ್ಲೀಸ್ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊಟ್ಟಿದ್ದಾರೆ ನೋಡಿ ಒಂದನ್ನು ನಾನು ಹೇಳ್ತೀನಿ ಇವತ್ತು ಹಿರಿಯ ಸಿ ರಾಜನಾಥ್ ಸಿಂಗ್ ಅವರು ಬ ಭಾಳ ಹಿರಿಯ ಅವರು ಹಿರಿಯ ನಾಯಕರು ಅವರು ರಕ್ಷಣಾ ಸಚಿವರು ಹೌದು ಅವ್ರ ನೇತೃತ್ವದಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ನಡೆದಿದೆ ಮತ್ತು ಮೋದಿಜಿಯವರು ಈ ಎಲ್ಲ ಒಂದು ಬ ಇದ್ರ ಸಲುವಾಗಿ ಇದ್ರ ಮುಂದನ್ನೇ ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಷನ್ ಮಾಡೋ ಸಲುವಾಗಿ ಸಮಾಲೋಚನೆ ಮಾಡ್ತಾ ಇದ್ದಾರೆ ಮತ್ತು ಆಲ್ ಪಾರ್ಟಿ ಮೀಟಿಂಗನ್ನು ರಕ್ಷಣಾ ಸಚಿವರು ಮಾಡಿದ್ದು ಅದನ್ನು ಸಹಿತ ಸಹಿಸ್ಕೊಳಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅಂತಂದರೆ ಪ್ರತಿ ಹಂತದಲ್ಲಿ ಮೋದಿಯವ್ರನ್ನ ಯಾವ ರೀತಿ ಟೀಕೆ ಅನ್ನುವಂಥದ್ದನ್ನು ಆಲೋಚನೆ ಮಾಡ್ತಾ ಇದ್ದಾರೆ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಾವಿರಾರು ಜನ ಸತ್ತು ಹೋದ್ರೆ ಅವಾಗ ಅವ್ರು ಮಾಡಿದಂಥ ಫಾಲ್ಟ್ಸ್ನಿಂದ ನೆಹರೂ ಹಿಂದೆ ಏನು ಕೆಲವೊಂದು ತಪ್ಪುಗಳನ್ನು ಮಾಡಿದ್ರು ಅದರಿಂದ ಇವತ್ತು ನಾವು ಸಫರ್ ಆಗ್ತಾ ಇವತ್ತು ನಾವು ಸಫರ್ ಆಗ್ತಾ ಮೋದಿ ನೆಹರೂ ಮಾಡಿದಂಥ ತಪ್ಪುಗಳಿಂದ ಇವತ್ತು ಹಿಂದೆ ಏನೋ ಒಂದು ಸಿಂಬ್ಲಾ ಒಪ್ಪಂದ ಮಾಡ್ಕೊಂಡ್ರು ಮತ್ತು ಬೇರೆ ಬೇರೆ ಒಪ್ಪಂದ ಮಾಡ್ಕೊಂಡ್ರು ಈ ಸಿಂಧು ನದಿ ನೀರನ್ನು ಬಿಡುವಂಥದಕ್ಕೂ ಸಹಿತ ಯಾವ ರೀತಿ ಒಂದು ಒಪ್ಪಂದಕ್ಕೆ ಒಪ್ಪಿಗೆ ಕೊಟ್ಟರು ಇವೆಲ್ಲ ನೋಡಿದಾಗ ಯು ಪಿ ಎ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಂಥ ತಪ್ಪುಗಳನ್ನು ಸರಿ ಮಾಡುವಂಥ ಕೆಲಸ ಮೋದಿಯವ್ರು ಮಾಡ್ತಾ ಇದ್ದಾರೆ ಈ ಒಂದು ಈ ನದಿ ನೀರಿನ ಹಂಚಿಕೆ ಇದೆಯಲ್ಲ ಇದನ್ನು ಒಪ್ಪಂದವನ್ನು ರದ್ದು ಮಾಡಿದಂಥದ್ದು ದೊಡ್ಡದಾದಂಥ ನಿರ್ಧಾರ ಬಹುಶಃ ಹಿಂದೆ ಹಲವಾರು ಬಾರಿ ಪಾಕಿಸ್ತಾನದ ಜೊತೆ ಯುದ್ಧ ಆಗಿದ್ದಾವೆ ಯಾವ ಸಂದರ್ಭದಲ್ಲಿ ಸಹಿತ ಈ ರೀತಿ ನದಿ ನೀರಿನ ಹಂಚಿಕೆ ಬಗ್ಗೆ ಒಪ್ಪಂದದ ರದ್ದು ಮಾಡುವಂಥ ಕೆಲಸ ಯಾವ ಸರ್ಕಾರ ಮಾಡಿದ್ದಿಲ್ಲ ಫಸ್ಟ್ ಟೈಮ್ ಇವತ್ತು ಮೋದಿಯವ್ರ ಸರ್ಕಾರ ಇದು ಮಾಡಿದೆ ಇದನ್ನ ಅಪ್ರಿಷಿಯೇಟ್ ಮಾಡ್ಬೇಕಾಗ್ತದೆ ಇದರಿಂದ ಈಗಾಗಲೇ ಪಾಕಿಸ್ತಾನ ಒದ್ದೆ ಆಡ್ಲಿಕ್ಕೆ ಚಾಲು ಮಾಡಿದೆ ನೋಡ್ರಿ ಯಾರು ಒಪ್ಪ ಪ್ರಶ್ನೆ ಒಪ್ಪಿಲ್ಲ ಮತ್ತೊಂದಿಲ್ಲ ನೋಡಿ ಹೆಂಗ್ ಬಂದ್ರು ಅದ್ರೆಲ್ಲ ನೋಡಿ ಪಾರ್ಲಿಮೆಂಟ್ ಒಂದು ವಿಶೇಷ ಅಧಿವೇಶನ ನೀಡಬೇಕು ಚರ್ಚೆ ಆಗ್ತಾ ಇದೆ ಅದೆಲ್ಲವನ್ನೂ ಸಹಿತ ಕೇಂದ್ರ ಸರ್ಕಾರ ಯಾವ ಸಂದರ್ಭದಲ್ಲಿ ಇದನ್ನು ಉತ್ತರ ಕೊಡಬೇಕು ಅದು ಉತ್ತರ ಕೊಟ್ಟೇ ಕೊಡ್ತಾರೆ ಬಹುಶಃ ಇಷ್ಟು ವರ್ಷದಲ್ಲಿ ಹಿಂದೆ ಯು ಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವು ನೋಡಿದ್ವಿ ಜಮ್ಮು ಕಾಶ್ಮೀರ ಶಾಂತಿಯಿಂದ ಇರಲಿಲ್ಲ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ ಮೇಲೆ ಅಲ್ಲಿ ರಕ್ತಪಾತ ಆಗ್ತದೆ ಅನ್ನುವಂಥದ್ದು ಬಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ಸತ್ತು ಹೋಗ್ಗಾರ ಅಂತ ಹೇಳಿದ್ರು ಇರೋ ಆಗಲಿಲ್ಲ ಇಲ್ಲಿವರೆಗೆ ಕಳೆದ ಐದಾರು ವರ್ಷದಿಂದ ಒಂದು ಶಾಂತಿ ನೆಲೆಸಿದೆ ಲಕ್ಷಾಂತರ ಜನ ಟೂರಿಸ್ಟಲ್ಲಿ ಹೋಗಿ ಬರೋದು ಮಾಡ್ತಾ ಇದ್ದಾರೆ ಹೀಗಾಗಿ ಇವತ್ತು ಈ ಆಕಸ್ಮಿಕವಾಗಿ ಬಹಳ ದುರ್ದೈವ ನಡೆದಂಥ ಘಟನೆ ಇವತ್ತು ಭದ್ರತಾ ವೈಫಲ್ಯ ಅನ್ನುವಂಥದ್ದು ಬೆಳಗಿಂದ ಬೆಳಗಿನಿಂದ ಸಹಾಯಕ್ಕಲ್ಲ ಕೇಳುವ ಮುಖಾಂತರ ಇವತ್ತು ಕೇಂದ್ರ ಸರ್ಕಾರ ವೀಕ್ ಮಾಡುವಂಥ ಕೆಲಸ ಇವತ್ತು ಖರ್ಗೆ ಅವರಾಗಲಿ ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದ್ದಾರೆ ಅವರು ರಾಹುಲ್ ಗಾಂಧಿ ಹೋಗಿ ಅಮೆರಿಕಕ್ಕೆ ಹೋಗಿ ಅಲ್ಲಿ ಭಾಷಣ ಮಾಡ್ತಾರೆ ಇಲೆಕ್ಷನ್ ಸರಿಯಾಗಿ ನಡೆದಿಲ್ಲ ಅಂತೇಳಿ ಅಂದ್ರೆ ಏನು ಇನ್ನೆಚ್ಚುವರ್ಡಾಗಿ ನಡ್ಕೊತಿದ್ದಾರೆ ಕಾಂಗ್ರೆಸ್ ಅವರು ದೇಶದ ಬಗ್ಗೆ ಮತ್ತೊಂದು ಏನು ಕಳಿ ಇದ್ದಾಗ ಏನೂ ಮಾಡಲಿಲ್ಲ ಮಾಡಿ ಸರಿ ಮಾಡ್ಬೋದಾಗಿತ್ತಲ್ಲ ಮಾಡಲಿಲ್ಲ ಅವಾಗ ಒಂದು ಒಂದು ದಿವ್ಸ ಶಾಂತಿ ಇರಲಿಲ್ಲ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಮೋದಿಯವ್ರು ಬಂದ ಮೇಲೆ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಒಂದು ಶಾಂತಿ ನಿಲ್ಲಿಸುವಂಥ ಕೆಲಸ ಆಗಿದೆ ಹೀಗಾಗಿ ಇವತ್ತೇನು ಘಟನೆ ಆಗಿದೆ ದುರ್ದೈವ ಘಟನೆ ಇಪ್ಪತ್ತೆಂಟು ಜನ ಸತ್ತಿದಾರಲ್ಲ ಅದಕ್ಕೆ ಸರಿಯಾದಂತ ಉತ್ತರ ಕೊಡುವಂಥ ಕೆಲಸ ಮೋದಿಯವ್ರು ಮಾಡೇ ಮಾಡ್ತಾರೆ ನೋಡಿ ಅದಕ್ಕೆ ಸಿದ್ದರಾಮಯ್ಯ ಬಹುಶಃ ಅಲ್ಲಿಂದ ತಿಳ್ಕೊಳ್ಳಿ ಅವರು ರಕ್ತಪಾತ ಮಾಡ್ತೀವಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಯುದ್ಧ ಅಂತ ಬುದ್ಧಿ ಹೇಳ್ತಾರಲ್ಲ ನಮ್ಮ ಸಿದ್ದರಾಮಯ್ಯ ಅದಕ್ಕೆ ಸರಿಯಾದಂಥ ಉತ್ತರ ಕೊಡಬೇಕು ನಾವು ಉತ್ತರ ಕೊಟ್ಟಾಗ ಆ ರಕ್ತಪಾತನೂ ಇರೋದಿಲ್ಲ ಏನೂ ಇರೋದಿಲ್ಲ ಸುಮ್ಮನೆ ವೀರಾವೇಶದ ಮಾತುಗಳನ್ನು ಇವತ್ತು ಆಡ್ತಾ ಇದ್ದಾರೆ ಅಲ್ಲಿ ಇದ್ದಂಥ ಪೊಲಿಟಿಕಲ್ ಲೀಡರ್ಸ್ ಅಲ್ಲಿದ್ದಂಥ ಮಿಲಿಟರಿ ಅಧಿಕಾರಿಗಳು ಆದರೆ ಇವತ್ತು ಪಾಕಿಸ್ತಾನ ಭಾಳ ದುರ್ಬಲ ಆಗಿದೆ ಅಲ್ಲಿಯೇ ಇನ್ ಇನ್ ಫೈಟಿಂಗ್ ಇದೆ ಅಲ್ಲಿಯೇ ಇನ್ ಇನ್ನರ್ ವಾರ್ ನಡೀತಾ ಇದೀವಿ ಸಿಟಿಜನ್ಸಲ್ಲಿ ಅಲ್ಲಿ ಸರ್ಕಾರದ ಬಗ್ಗೆ ಅತೃಪ್ತಿ ಇದೆ ಅಂದರೆ ಡೈವರ್ಟ್ ಮಾಡೋ ಈ ಈಗ ಪಾಕಿಸ್ತಾನದ ಈ ರೀತಿ ವೀರಾವೇಶದ ಮಾತುಗಳನ್ನು ಹೇಳ್ತಾ ಇದಾರೆ ಇದು ಭಾಳ ದಿವಸ ನಡೆಯುವುದಿಲ್ಲ ಬಹುಶಃ ಪಾಕಿಸ್ತಾನದ ಅವನತಿ ಪ್ರಾರಂಭ ಆಗಿದೆ ಅಂತ ನಾ ಹೇಳ್ತೇನೆ ಅಂದ್ರೆ ಏನಾಗಿದೆ ಅವ್ರಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ ಯಾಕಂದ್ರೆ ಇಷ್ಟು ಇಷ್ಟು ವರ್ಷಗಳ ಕಾಲ ಭಾರತ ಮತ್ತು ಪಾಕಿಸ್ತಾನ ಸಲ ಭಾಳ ಸಲ ಯುದ್ಧ ಆಗಿದೆ ಒಂದು ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ಇದ್ದಿಲ್ಲ ಇದನ್ನ ಅರ್ಥ ಮಾಡಿಕೊಡ್ತೀವಿ ಹೀಗಾಗಿ ಅದರಲ್ಲಿ ಈಗ ಮೋದಿಯವರ ನೇತೃತ್ವದಲ್ಲಿ ಬಲಾಢೆ ನೇತೃತ್ವ ಇದೆ ಬಲಾಢೆ ದೇಶ ಇದೆ ಮತ್ತು ನಮ್ದು ಮಿಲ್ಟ್ರಿ ಸಿಸ್ಟಮ್ ಏನಿದೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅಡ್ವಾನ್ಸ್ ಮಿಲ್ಟ್ರಿ ಸಿಸ್ಟಮ್ ಇದೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಸೈನಿಕ ಬಲ ಇದೆ ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತ ದೇಶ ಏನಾದರೂ ಯುದ್ಧ ಘೋಷಣೆ ಮಾಡಿದರೆ ಅದರಿಂದ ನಮಗೆ ಹಾನಿ ಆಗ್ತದನ್ನುವಂಥ ಸಲುವಾಗಿ ಅವರೇ ಹೇಳಕ್ಕೆ ಚಾಲ್ ಮಾಡಿದ್ರು ನಾವು ಫೇಸ್ ಮಾಡ್ತೀವಿ ಫೇಸ್ ಮಾಡ್ತೀವಿ ಅಂತೇಳಿ ಒಂದು ಸಲ ಯುದ್ಧ ಆದಮೇಲೆ ಗುರ್ತಾಗ್ತದೆ ಯಾವ ರೀತಿ ಫೇಸ್ ಮಾಡ್ತಾರೋ ಗುರ್ತಾಗೇ ಆಗ್ತದೆ ನೋಡಿ ರ್ಯಾಲಿ ಅಲ್ಲ ಅದು ರ್ಯಾಲಿ ಅಲ್ಲ ಮೊದಲೇ ನಿಗದಿ ಆದಂಥ ಕಾರ್ಯಕ್ರಮ ಮತ್ತು ಇಮಿಡಿಯೇಟ್ಲಿ ಪ್ರವಾಸ ಮೊಡಕು ಗಳಿಸಿ ಬಂದರು ಮೋದಿಯವರು ಮತ್ತು ಇನ್ ದ ಮೀನ್ ಟೈಮ್ ಅಮಿತ್ ಶಾ ಅವ್ರ ಗೃಹ ಸಚಿವರು ಅವ್ರ ಜೊತೆ ಸಮಾಲೋಚನೆ ಇದ್ರು ಆ ಸಮಾಲೋಚನೆ ಮಾಡಿಕೊಂಡು ಮುಂದೆ ಏನು ಆ್ಯಕ್ಷನ್ ಮಾಡ್ಬೇಕಂತ ಹೇಳಿ ಇವತ್ತು ಎಲ್ಲರೂ ನಾನೇ ಮಾಡ್ಬೇಕಂತ ಲೀಡರ್ ಇದ್ದ ಅವ್ನು ತಾನೇ ಮಾಡ್ಬೇಕಂತಲ್ಲ ಬೇರೆಯವ್ರ ಮುಖಾಂತರ ಏನೇನು ಆ್ಯಕ್ಟಿವಿಟೀಸ್ ಮಾಡಬೇಕು ಎಲ್ಲ ಮಾಡ್ಸಿದ್ರು ಇಮಿಡಿಯೇಟ್ಲಿ ವಿದಿನ್ ಟು ತ್ರೀ ಅವರ್ಸ್ ಅಮಿತ್ ಶಾ ಅಲ್ಲೇ ಹೋದ್ರು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಮೀಟಿಂಗ್ ತಗೊಂಡ್ರು ಮತ್ತೆ ಅಲ್ಲಿ ಸ್ಪಾಟ್ಗೆ ಹೋಗಿ ಬಂದ್ರು ಹೀಗಾಗಿ ಇವತ್ತು ಮೋದಿಯವರು ಯಾರ್ಯಾರ ಏನ್ ಕೆಲಸ ಮಾಡಿಸ್ಬೇಕು ಅದೆಲ್ಲ ಮಾಡಿಸ್ತಾ ಇದಾರೆ ಮಾನಿಟರ್ ಮಾಡ್ತಾ ಇದಾರೆ ಮತ್ತು ಮೊದಲ ನಿಗದಿತ ಪ್ರೋಗ್ರಾಮ್ ನಲ್ಲಿ ಭಾಗವಹಿಸಿದ್ದು ಬಿಟ್ರೆ ಅವರು ಬೆಳಗ್ಗೆ ಸಾಯಂಕಾಲ ಇದ್ರ ಬಗ್ಗೆ ವಿಚಾರ ಮಾಡಲಿಕ್ಕೆ ಚಾಲು ಮಾಡಿದ್ದಾರೆ ಈಗ ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಂಡಿದೆ ಇವತ್ತು ಯಾರು ಪಾಕಿಸ್ತಾನಿಗಳು ಇದ್ದಾರೆ ವೀಸಾ ತಗೊಂಡು ಬಂದು ಇದ್ದಾರೆ ಆ ಎಲ್ಲ ವೀಸಾವನ್ನು ರದ್ದು ಮಾಡಿದ್ದಾರೆ ಹೀಗಾಗಿ ತಕ್ಷಣವೇ ಅವ್ರನ್ನ ಐಡೆಂಟಿಫೈ ಮಾಡುವಂಥದ್ದು ಯಾರ್ಯಾರು ಪಾಕಿಸ್ತಾನದವ್ರು ಇದ್ದಾರೆ ಯಾರಿದ್ದಾರೆ ಅದರೆಲ್ಲ ಪ್ರತಿಯೊಂದು ರಾಜ್ಯದವರು ಈಗ ಆಸಾಮ್ ತೊಗೊಳ್ರಿ ಗುಜರಾತ್ ತೆಗೆದುಕೊಂಡ್ರಿ ಎಲ್ಲ ಕಡೆನೂ ಅಲ್ಲಿ ಮುಖ್ಯಮಂತ್ರಿಗಳು ಈಗಾಗಲೇ ಅಲರ್ಟ್ ಆಗಿದ್ದಾರೆ ಅದಕ್ಕೆ ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು ರಾಜ್ಯದ ಮುಖ್ಯಮಂತ್ರಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಚೀಫ್ ಸೆಕ್ರೆಟರಿ ಡೈರೆಕ್ಷನ್ ಕೊಟ್ಟು ಇಲ್ಲಿ ಯಾರ್ಯಾರು ಪಾಕಿಸ್ತಾನದ ಇದ್ದಾರೆ ಅವರೆಲ್ಲರಿಗೂ ಐಡೆಂಟಿಫೈ ಮಾಡುವಂಥ ಕೆಲಸ ಮಾಡಬೇಕು ತಕ್ಷಣವೇ ಅವರೆಲ್ಲರನ್ನೂ ವಾಪಸ್ ಕಳಿಸುವಂತ ಕೆಲಸ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಒಕ್ಕೂಟದ ಒಬ್ಬ ಮುಖ್ಯಮಂತ್ರಿಯಾಗಿ ಈ ಕೆಲಸ ಮಾಡಲೇಬೇಕು ಮಾಡ್ತಾರೆ ಅನ್ನುವಂತ ವಿಶ್ವಾಸ ನನಗಿದೆ ಏನಿಲ್ಲ ಇವತ್ತು ನೋಡಿ ಇಡೀ ಜನರ ಒಂದು ಭಾವನೆ ಇದೆ ಏನಂದ್ರೆ ಇಡೀ ದೇಶದ ಜನರು ಕೂಗಿದೆ ಮೋದಿಜಿಯವರು ಏನಾದರೂ ಮಾಡಲೇಬೇಕು ಅನ್ನುವಂಥದ್ದು ರಿಪೀಟಿಂಗ್ ಸ್ಟ್ರಾಂಗ್ ಒಂದು ಮೆಸೇಜ್ ಕಳಿಸ್ಬೇಕು ಪಾಕಿಸ್ತಾನಕ್ಕೆ ಅನ್ನುವಂಥದ್ದು ಇದೆ ಒಂದು ರಿಪ್ಲೈ ಕೊಡಬೇಕು ಸ್ಟ್ರಾಂಗ್ ರಿಪ್ಲೈ ಮಾಡಬೇಕು ಅನ್ನುವಂಥದ್ದು ಆ ಹಿನ್ನೆಲೆಯಲ್ಲಿ ನಾನು ವೈಯಕ್ತಿಕವಾಗಿ ಹೇಳುವಂಥದ್ದು ಪಾಕಿಸ್ತಾನಕ್ಕೆ ಒಂದು ಮನೆಯಲ್ಲಾರ್ದಂಥ ಒಂದು ಟೀಚಿಂಗ್ ಒಂದು ರಿಪ್ಲೈ ಕೊಡಲೇಬೇಕು ನಾವು ಕೊಟ್ಟಾಗ ಮಾತ್ರ ಅವರು ನಮ್ಮ ಹೊಸಬರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಹೀಗಾಗಿ ಆ ಒಂದು ವಿಶ್ವಾಸ ನನಗಿದೆ ಮೋದಿಜಿಯವರು ಮತ್ತು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಡೆಫಿನೆಟ್ಲಾಗಿ ಒಂದು ಗಡ್ ಗಟ್ಟಿಯಾದಂತ ನಿರ್ಧಾರ ಮಾಡ್ತಾರೆ ಒಂದು ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡ್ತಾರೆ ಮತ್ತು ಪಾಕಿಸ್ತಾನ ಮತ್ತೊಮ್ಮೆ ಉಗ್ರಗಾಮಿಗಳಿಂದ ಟ್ರೈನಿಂಗ್ ಕೊಡುವಂಥದ್ದು ಅವ್ರನ್ನ ಇಲ್ಲಿ ಕಳಿಸ್ಕೊಡುವಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿಯಾದಂಥ ಒಂದು ಸ್ಟ್ರಾಂಗ್ ರಿಪ್ಲೈ ಕೊಡ್ತಾರೆ